ಇವತ್ತು ಹೊತ್ತು ಹೊಂಡುತನ ಉಳಿದು ಹೋಗಬೇಕು.
ಅದೇ ಮಾತ.
ಈ ಮಾತೇಳಿ ಮುಂದೊಂದು ಮಾತನ್ನ ತಾವೆಲ್ಲರೂ ಕೇಳಿ.
ಏನಂದ್ರು ಮಾಸ್ತರ?
ಏನಂದಿ ಈ ಯತ್ನಾಳ ಗ್ರಾಮದೊಳಗ ಏ ಬಾಬಾನಗರ ಹೊನ್ನಪ್ಪ ಮಾಸ್ತರ,
ಆಹಾ. ಓ
ಏನು ವಿಷಯ ನೀನೇ ಇಡ್ತೀಯೋ ಇವತ್ತೇನು ಕಮಿಟಿ ಅವ್ರನ್ನ ಕೇಳಿ ಇಡ್ತೀಯೋ?
ಏನು
ಒಂದಾದ್ರ ಯತ್ನಾಳ ಗ್ರಾಮದೊಳಗೆ ವಿಷಯ ಎಂತಾದಿರ್ಬೇಕಂದ್ರ ಆಳಿಗೆ ಬಿಟ್ಟು ಮಾತ್ರ ಹಿಡಿಲಿಕ್ಕೆ ಬರಬಾರ್ದು ಅಂತ ವಿಷಯ ಇಡು.
ಚಾಲೆಂಜ್
ಮತ್ತೊಂದು ಮಾತು ಹೇಳದವ, ವಿಷಯ ಇಟ್ಟದಂತೆ ಹಂಗೆ ಬಿಡ್ಲಿಕ್ಕೆ ಹೋಗಬೇಡ, ನಿನಗೆ ಅನುಕೂಲ ಆಗುವಂತ ವಿಷಯ ಹಿಡ್ಕೋ.
ಏನ್ ಮ್ಯಾಲ ಇಟ್ಟು ಹಿಡ್ಕೋದ
ನೀ ಬಿಟ್ಟಿದ ವಿಷಯ ಹೆಚ್ಚು ಮಾಡಿ ಹೋಗ್ಲಿಕ್ಕಂದ್ರೆ ಇದು ಆಳಿಗೆ ಬಿಟ್ಟು ಮಾತ್ರ ಚಾಲೆಂಜ್ ಕೊಟ್ಟ ಹಾಡಿಕೆಂದಿನಿ.
ಏ
ಅಲ್ಯಾಕ್ರಿ ಏ ಪಿಂಟು ಮಾಸ್ತರ, ನೀನು ನೋಡಿದ್ರೆ ನನಗೆ ತಿಳಿದೈತಿ ನಿನ್ನ ನೀರು ಎಟ್ಟದಾವು ಅಂತ ಹೇಳಿ.
ಏನ್ ಓಯ್ ನೀನ್ ಅಂಗಿನ ನೋಡಿದ್ರೆ ನಮ್ಗೆ ಎಂತ ಒಂದು
ಅಲ್ಲ, ಇವತ್ತು ಡೊಳ್ಳಿನ ಪದ ಹಾಡ್ಲಿಕ್ಕೆ ಬಂದಿಲ್ಲ, ಹಲಿಗೆ ಬಲಾಸಿ ಮಾಡ್ಲಿಕ್ಕೆ ಬಂದಿಲ್ಲ, ನನಗೆ ಗೊತ್ತಾಗೋದಾಗೈತಿ.
ಈ ಮ್ಯಾಲ ಅದೇ ತಿಳಿಸೈತೆ ನನಗ ಹಂಗೆ ನೋಡಿಲ್ಲ
ಅಲ್ಲ, ನಮ್ಮ ಅಚ್ಚಿ ಕಡೆ ಮಾಸಿದಣ ಅಗದಿ ದೋತ್ರ ಹಂಗೆ ಹಾಕೊಂಡು ಅವ ಹಾಡ್ತಾನ.
ಇವ
ಈಚೆ ಕಡೆ ನಮ್ಮ ಪಿಂಟು ಮರ ಒಳ್ಳೆ ಒಂದು ಪಾಯ್ಜಾಮ ಹಂಗೆ ಹಾಕೊಂಡು ಅವ ಅಂತ ನಿಂದೆ ಅಂತ ಹಾಕೊಂಡು ಮತ್ತೆ ಹಂಗೆ
ಎಲೆ ಎಮ್ಮೆಲೆ ಎಮ್ಮೆ ಕಾಯಮಲೇನ?
ಇದು ಎಮ್ ಎಲ್ ಆರ್ ಹಾಕೊಳ್ಳೋ ಹಂಗೆ ಇದು ಇದು ಯಾರು ಹಾಕೋತಾರ ಗೊತ್ತೇನು? ಹಲಿಗೆ ಬಲಾಸಿ ಬೆಳರ್ ಹಾಕೋತಾರ ಅಂತ ಹಂಗೆ ಹಾಕೊಂಡ್ ಬಂದ ನೀವು. ಅಲ್ಲ, ನಿನ್ನ ಅಂಗಿ ಹುಟ್ಟಿದ್ರೆ ನೀರು ಹತ್ತದ ಅಂತ ಗೊತ್ತಾಗೈತಿ. ಮತ್ತೆ ಹೆಚ್ಚು ಮಾಡಿ ಮಂಗಳಾರತಿ ಮಾಡ್ತಾರೆ ಅಂತ ಹೇಳ್ತಿದ್ರೆ ನಿನ್ನಲ್ಲಿ ಏನು ಕೆಪಾಸಿಟಿ ಐತೈತಿ? ಪಾದವನ್ನಿಟ್ಟ ನೆಲವೇ ಸುಕ್ಷೇತ್ರವಾಯಿತು,
ಹೌದ್ರಿಪ್ಪ.
ಜಲವೇ ಪಾವನ ತೀರ್ಥವಾಯಿತು, ಸುಲಭ ಶ್ರೀ ಗುರುವೇ ಕೃಪೆಯಾಗು ಎನ್ನುತ್ತಾ
ಹೇಳುತ್ತಾ
ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ
ಹೌದ್ ಹೌದ್ರಿಪ್ಪ.
ನಿರ್ವಿಘ್ನಮ ಕುರುಮೇ ದೇವ ಸರ್ವ ಕಾರ್ಯದೀಸು ಸರ್ವದಾಸು ಸರ್ವದ ಎನ್ನುತ್ತಾ
ಎನ್ನುತ್ತಾ
ಪ್ರಪ್ರಥಮದಲ್ಲಿ ಬಂದು
ಏನಾಯ್ತ್ರಿಪ್ಪ ಮಾತಾ?
ಅಖಿಲಾಂಡ ಕೋಟಿ ಬ್ರಹ್ಮಾಂಡದ ನಾಯಕನಾಗಿರತಕ್ಕಂಥ
ಯಾರಿಪ್ಪ ಇವರು?
ಪಾರ್ವತಿಯ ಪತಿ ಪರಮೇಶ್ವರನ ಪಾದಾರವಿಂದಗಳಲ್ಲಿ ಅನಂತರಂತ ಭಕ್ತಿ ಪ್ರಣಾಮಗಳನ್ನು ಸಮರ್ಪಿಸಿಕೊಂಡು
ಹೌದ್ ಹೌದ್ರಿಪ್ಪ, ಹೌದು.
ಆ ಪಂಚಮುಖದ ಪರಮೇಶ್ವರನ ಒಂದು ಮುಖವಾಗಿರತಕ್ಕಂಥ
ಇವ್ರು ಯಾರಿಪ್ಪ?
ಸದ್ಯೋಜಾತ ಮುಖದಿಂದ ಜನಿಸಿ ಬಂದು ಕೊಲ್ಲಿಪಾಕಿ ಸೋಮೇಶ್ವರ ಲಿಂಗದೊಳಗ
ಯಾರಿಪ್ಪ ಅದು?
ಸೋಮವಾರ ದಿವಸ ಬೆಳಗಿನ ಜಾವ ಉದ್ಭವಿಸಿ ಬಂದು ಈ ಜಗತ್ತವನ್ನು ಸಂಚಾರ ಮಾಡಿ
ಸಂಚಾರ ಮಾಡಿ
ಜಗಕ್ಕೆ ಜಗದ್ಗುರು ಅನಿಸಿಕೊಂಡಿರತಕ್ಕಂಥ
ಯಾರಿಪ್ಪ ಇವರು?
ಜಗದ್ಗುರು ರೇವಣ ಸಿದ್ದೇಶ್ವರರನ್ನು ಈ ಒಡ್ಡೋಲಗ ಶಿವಸ್ಥಾನದೊಳಗೆ ಆಹ್ವಾನಿಸಿಕೊಂಡು
ಹೌದೌದ್ರಿಪ್ಪ, ಹೌದಾ.
ಜಗದ್ಗುರು ರೇವಣ ಸಿದ್ದೇಶ್ವರನ ಅಚ್ಚುಮೆಚ್ಚಿನ ಪ್ರೀತಿಯ ಶಿಷ್ಯನಾಗಿರತಕ್ಕಂಥ
ಇವ್ರು ಯಾರಿಪ್ಪ?
ಬಾಳ ಬರಮೈದೇವರ ಕಂದ ಸೂರಮ್ಮ ದೇವಿಯ ಸುತ ಕಳುವಿ ನಾರಾಯಣಗೌಡನ ಅಳಿಯ ಕಾಮರತಿಯ ಹಿರಿಯನಾಗಿರ್ತಕ್ಕಂಥ
ಹೌದಾ?
ಅಲ್ಲಿ ಅವುಗಳ ದೇವರು, ಸೋಮಘಾತಕ ದೇವರು, ಜೀವಕ ಮುನಿ ದೇವರು, ಗಾಂಧಿ ಕೋಲ ದೇವರು, ವಿದ್ಯಾ ಕೋಲ ದೇವರು, ಬುದ್ಧಿ ಕೋಲ ದೇವರು, ಹೊನ್ನ ಹೊಂಕಳ ಬಂಗಾರದ ಕಿರಿಜಲೆಯನ್ನು ಹೊಂದಿರತಕ್ಕಂಥ
ಹಾ. ಯಾರಿಪ್ಪ ಇವರು? ಯಾರು?
ಸುವರ್ಣ ಕರ್ನಾಟಕ ವಿಜಯಪುರ ಜಿಲ್ಲೆಯ ನೂತನ ಚಡಚಣ ತಾಲೂಕಿನ
ಯಾವ್ರಿಪ್ಪ?
ಪುಣ್ಯ ಪಾವನ ಕ್ಷೇತ್ರವಾಗಿರತಕ್ಕಂಥ ಶಿರಾಡೋಣ ಗ್ರಾಮದಲ್ಲಿ ವಾಸ ಮಾಡಿರ್ತಕ್ಕಂಥ ಶಿವಸಿದ್ಧ ಬೀರದೇವರ ಕರ್ತೃಗತಿ ಕೂಡ ಅನಂತರಂತ ಭಕ್ತಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಆ ಬೀರದೇವರನ ಪ್ರೀತಿಯ ಅಚ್ಚುಮೆಚ್ಚಿನ ಶಿಷ್ಯನಾಗಿರ್ತಕ್ಕಂಥ
ಹಾ, ಯಾವ್ರ? ಸಲ್ಲಿಸುತ್ತ ಇವ್ರು ಯಾರಿಪ್ಪ?
ಬಾರಾಮತಿ ಗೌಡ ತಂದೆ ತುಕಪ್ರಾಯ ತಾಯಿ ಅಮೃತಬಾಯಿಯ ಪುಣ್ಯೋದರದಲ್ಲಿ ಹುಟ್ಟಿ
ಹುಟ್ಟಿ ಹುಟ್ಟಿ
ಬಾರಾಮತಿಗೆ ಬಂಟನಾಗಿ ಹುಲಜಂತಿಗೆ ಹುಲಿಯಾಗಿ ಬೀಜಾಲ ಗುಂತಿಯ ಬಂಟ ಕರಿನಾಮ ಗುಂತಿ ಕರ್ತೃವಾಗಿರ್ತಕ್ಕಂಥ
ಹುಲಿಯನಾಗಿ ಯಾರಿಪ್ಪ?
ಮಾನವನಲ್ಲಿ ಮನಿಗೇನಿ, ದೇವತೆರಲ್ಲಿ ದೇವಗೇನಿ, ಶಿವನಲ್ಲಿ ಶಿವಗೆ ನೆನೆಸಿಕೊಂಡು ಚಟ್ಟಿನಾರಾಯಣಪುರ ನಾಮವನ್ನು ಅಳಸಿ ಹುಲಜಂತಿ ಅರಸಿ ವರ್ಷಕ್ಕೊಮ್ಮೆ ಶಿವಪಾರ್ವತಿಯರನ್ನು ದರಿಗಿಳಿಸಿ ಭಗವಂತನಿಂದ ಮುಂಡಾಸ ಪದವಿಯನ್ನು ಪಡೆದಿರತಕ್ಕಂಥ
ಅನಿಸಿಕೊಂಡು ದರಿಗಿಳಿಸಿ ಯಾರಿಪ್ಪ?
ಮಹಿಮಾ ಪುರುಷ ಮುತ್ಯಾಮಾಳಿಂಗರಾಯನ ಪವಿತ್ರ ಪಾದಕ್ಕೂ ಕೂಡ ನತಮಸ್ತಕನಾಗಿ
ಆಗುತ್ತಾ ಆಗುತ್ತಾ
ಮಾಳಿಂಗರಾಯನಿಗೆ ನಾಲ್ಕು ಮಂದಿ ಮಕ್ಕಳಿದ್ದರು ಸಂತೋಷ.
ಏನಾಯ್ತ್ರಿಪ್ಪ ಮಾತಾ?
ಜತ್ತ ತಾಲೂಕಿನ ಸಾಂಗ್ಲಿ ಜಿಲ್ಲೆಯ ಉಟಗಿ ಗ್ರಾಮದ ತಂದೆ ಅಂಕನಗೌಡ ತಾಯಿ ಶಿವಲಿಂಗಮ್ಮನ ಪುಣ್ಯೋದರದಲ್ಲಿ ಹುಟ್ಟಿ ಗಣಾರ ಸಿದ್ಧಿಗೆಯೊಳಗಾಗಿ ಸಿದ್ಧಟಿಗೆಯನ್ನು ಮಾಡಿ ಅಂಗೈಯಲ್ಲಿ ಅಡಿಗೆ ಮಾಡಿ ನೀರಿನ ಮ್ಯಾಗಿನ ಬೆಳ್ಳಿ ತೆಗೆದು
ಯಾರು? ಹುಟ್ಟಿ ಬೆಣ್ಣೆ ತೆಗೆದು
ಕೊಣ್ಣೂರು ಕರಿದೇವರು ಮುಡುಪಡಿಸಿರ್ತಕ್ಕಂಥ ವಿಜಯಪುರ ಜಿಲ್ಲೆಯ ನೂತನ ತಿಕೋಟ ತಾಲೂಕಿನ ಬಿಸಿಲಿಗಿ ಗ್ರಾಮದ ಕಣಗಿಲ ಮಠದ ಕರ್ತ
ಯಾರಿಪ್ಪ? ಏನಾತ್ರಿ?
ಬಿಜ್ಜರಗಿ ಬುಳ್ಳಪ್ಪನನ್ನ ಸಂದ ಸಂಧಿಗೊಮ್ಮೆ ಕರೆಯುತ್ತಾ
ಕರೆಯುತ್ತಾ ಕರೆಯುತ್ತಾ
ಇವತ್ತಿನ ಈ ಕಾರ್ಯಕ್ರಮಕ್ಕೆ ಕಾರಣೀಕರ್ತನಾಗಿರ್ತಕ್ಕಂಥ
ಏನಾಯ್ತ್ರಿಪ್ಪ ಇಲ್ಲಿ?
ವಿಜಯಪುರ ಜಿಲ್ಲೆಯ ನೂತನ ತಿಕೋಟ ತಾಲೂಕಿನ
ಅಲ್ಲ?
ನಮ್ಮ ಬಬಲೇಶ್ವರ ಮತಕ್ಷೇತ್ರದ ಕೊನೆಹಳ್ಳಿ ಯತ್ನ, ಹೌದಿಲ್ರಿ?
ಹೌದಾ?
ಬಬಲೇಶ್ವರ ಮತಕ್ಷೇತ್ರದ ಕೊನೆ ಹಳ್ಳಿ ಆಗಿರತಕ್ಕಂಥ
ಹೌದಾ?
ಯತ್ನಾಳ ಗ್ರಾಮದ ಪುಣ್ಯ ಪಾವನ ಕ್ಷೇತ್ರದಲ್ಲಿ ಕೂಡಿರ್ತಕ್ಕಂಥ
ಏನ್ರಿಪ್ಪ ಇಲ್ಲಿ?
ಇಂಥ ಪುಣ್ಯ ಪಾವನ ಕ್ಷೇತ್ರದೊಳಗೆ ವಾಸ ಮಾಡಿರ್ತಕ್ಕಂಥ
ಯಾರಿಪ್ಪ ನಮ್ಮಪ್ಪ?
ಗುರು ಕರಿಸಿದ್ದೇಶ್ವರನ ಪವಿತ್ರ ಪಾದಕ್ಕೂ ಕೂಡ ಮತ್ತೊಮ್ಮೆ ನಂತರ ಭಕ್ತಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ
ಸಲ್ಲಿಸುತ್ತ
ಯಾವ ನನ್ನ ಜ್ಞಾನಕ್ಕೆ ಜ್ಯೋತಿಯಾಗಿ ಇರ್ತಕ್ಕಂಥ
ಹಾ, ಇವ್ರು ಯಾರಿಪ್ಪ?
ಬಾಬಾನಗರ ಗ್ರಾಮದ ಬಾವುಳ ಭಕ್ತರ ಮನೆಯೊಳಗ ನೀರಿನೊಳಗ ಜ್ಯೋತಿಯನ್ನು ಉಳಿಸಿ ಕೆಟ್ಟ ಕಲಿಯುಗದೊಳಗ ಪವಾಡವನ್ನು ತೋರಿಸಿರ್ತಕ್ಕಂಥ ಬಾಬಾನಗರ ನಗರ ಸಿದ್ಧರ ಪವಿತ್ರ ಪಾದಗಳನ್ನ ಇವತ್ತು ಹೊತ್ತು ಹೊತ್ತುವರೆಗೆ ನನ್ನ ಮಸ್ತಕದ ಮೇಲೆ ಇಟ್ಟುಕೊಂಡು
ಉಳಿಸಿ ಉಳಿಸಿ ಇಟ್ಟುಕೊಂಡು
ಇವತ್ತಿನ ಈ ಸತ್ಯಸಿದ್ಧರ ಶಿವಸ್ಥಾನದ ಸೇವೆಯನ್ನು ಮಾಡಲಿಕ್ಕೆ ಬಂದಿರತಕ್ಕಂಥ
ಇದ್ಯಾವ್ದ್ರಿಪ್ಪ ಸಂಘ?
ಸೊಲ್ಲಾಪುರ ಜಿಲ್ಲೆಯ ದಕ್ಷಿಣ ಸೊಲ್ಲಾಪುರ ತಾಲೂಕಿನ
ಹಾ, ಯಾವ್ರಿಪ್ಪ?
ಕುಂಬಾರಿ ಗ್ರಾಮದ ಗೇರಸಿದ್ದೇಶ್ವರ ಕಲಾ ಸಂಘ.
ಆಹಾ,
ಆ ಕಲಾ ಸಂಘದೊಳಗೆ ಮಾತಾಡಲಿಕ್ಕೆ ಬಂದಿರತಕ್ಕಂಥ
ಯಾರಿಪ್ಪ ಇವರು?
ಈ ಮೇಲಿನ ಮುಖ್ಯಸ್ಥರಾಗಿರ್ತಕ್ಕಂಥ
ಆಹಾ
ಆಳ್ಗಿ ಗ್ರಾಮದ ಖ್ಯಾತ ಕಲಾವಿದ
ಆಹಾ, ಭಾರಿ ಅದಾನ ಮಾತ್ರ.
ಏನದಂತಿ ಮುಂದೆ ಹೇಳುವುದೈತೆ ಅದನ್ನು.
ಚಂದ ಅದಾನ. ಈಗ ಅನ್ಕತ್ತಾನ ಹೋಗಿ.
ಕುಂಬಾರಿ ಕಲಾ ಸಂಘಕ್ಕೂ ಕೂಡ ಆಳ್ಗಿ ಗ್ರಾಮದ ಪಿಂಟು ಮಾಸ್ತರ್ಗೂ ಕೂಡ ಬಾಬಾನಗರ ಕಲಾ ಸಂಘದ ವತಿಯಿಂದ ಮತ್ತೊಮ್ಮೆ ಅನಂತನಂತ ಭಕ್ತಿ ಪ್ರಣಾಮವನ್ನು ಸಲ್ಲಿಸುತ್ತ
ಸಲ್ಲಿಸುತ್ತ
ಈ ಪುಣ್ಯ ಪಾವನ ಕ್ಷೇತ್ರದಲ್ಲಿ ಕೂಡಿರ್ತಕ್ಕಂಥ
ಯಾರಿಪ್ಪ?
ಆತ್ಮೀಯ ಗುರು ಹಿರಿಯರಿಗೆ, ವೇದ ಕಲಾ ಪಂಡಿತರಿಗೆ, ಸುತ್ತಮುತ್ತಲಿನಿಂದ ಆಗಮಿಸಿರ್ತಕ್ಕಂಥ ಈ ಹಾಲುಮತದ ಒಡ್ಡೋಲದ ಶಿವಸ್ಥಾನದ ಪದ್ಯವನ್ನು ಕೇಳಲಿಕ್ಕೆ ಬಂದಿರತಕ್ಕಂಥ ಎಲ್ಲಾ ಧರ್ಮದ ಎಲ್ಲಾ ಅಭಿಮಾನಿಗಳಿಗೂ ಕೂಡ
ಹೌದಾ? ಎಲ್ಲ ಯಾರಿಪ್ಪ? ಹೌದೌದು, ಏನ್ ಮಾಡ್ಬೇಕಂತೀರಿ?
ಬಾಬಾನಗರ ಕಲಾ ಸಂಘದ ವತಿಯಿಂದ ಮತ್ತೊಮ್ಮೆ ವಂದನೆಗಳನ್ನು ಹೇಳುತ್ತಾ
ಹೇಳುತ್ತ ಹೇಳುತ್ತ
ಅದಕ್ಕೆ ಹೇಳ್ತಾರ ಸಂತೋಷ ಮಹಾತ್ಮರಾಗಿರ್ತಕ್ಕಂಥವ್ರು ಒಂದು ಕರೆ ಮಾತ.
ಏನ್ ಹೇಳ್ತಾರಪ್ಪ ಮಹಾತ್ಮರ ಮಾತಾ?
ಎಲುವಿಲ್ಲ ನಾಲಿಗೆಗೆ ಬಲವಿಲ್ಲ ಬಡವಂಗೆ,
ಬಲವಿಲ್ಲ ಬಡವರಿಗೆ.
ಎಲುವಿಲ್ಲ ನಾಲಿಗೆಗೆ ಬಲವಿಲ್ಲ ಬಡವಂಗೆ, ತಲೆಗಂಬಗಳಿಲ್ಲ ಗಗನಕ್ಕೆ, ಶಿವನಲ್ಲಿ ಕುಲಭೇದವಿಲ್ಲ ಸರ್ವಜ್ಞ ಅಂತ ಹೇಳಿದವರು.
ಅಂದ್ರೆ ಏನ್ರಿಪ್ಪ ಮಾತಾ?
ಮಾತಾಡ್ತಿರ್ತಕ್ಕಂಥ ನಾಲಿಗೆಗೆ ಎಲು ಇರುವುದಿಲ್ಲ.
ಇರುವುದಿಲ್ಲ ಇರುವುದಿಲ್ಲ.
ಈ ಭೂಮಿ ಮತ್ತು ಆಕಾಶ ನಿಂತೈತೆ, ಇದಕ್ಕೆ ಕಂಬ ಕೊಟ್ಟಿಲ್ಲ.
ಕೊಟ್ಟಿಲ್ರಿಪ್ಪ.
ಭಗವಂತ ಬೀರದೇವರ ಮಾಳಿಂಗರಾಯ ರೇವಣ ಸಿದ್ಧ ಅಮೋಘ ಸಿದ್ಧ
ಅದೇ ಸತ್ಯ.
ಸತ್ಯ ಸಿದ್ಧರಲ್ಲಿ ಶರಣರಲ್ಲಿ ಮಹಂತರಲ್ಲಿ ಆ ಜಾತಿ ಈ ಜಾತಿ ಅಂತಕ್ಕಂಥ ಭೇದ ಭಾವೈಕತೆಗಳು ಇಲ್ಲ ಅಂತ ಹೇಳಿ ಜ್ಞಾನಿಗಳು ಹೇಳ್ಕೊತ ಬಂದಾರ ಪುಣ್ಯಾತ್ಮರೇ.
ಏನು ಇಲ್ಲಿ ಹೌದಂತ
ಏನೋ ಮಾಡುವಂತ ಈ ಸತ್ಯಸಿದ್ಧರ ಶಿವಸ್ಥಾನದ ಸೇವಾದಾಗ ಅನೇಕ ತರದಿಂದ ತಪ್ಪು ದೋಷಗಳಾಗ್ತಾವ.
ಏನೇನ್ರಿಪ್ಪ? ಹೆಂಗ ತಾವು?
ಹಾಡುವಂತ ಹಾಡಿನಲ್ಲಿ, ಮಾತಾಡುವಂತ ಮಾತಿನಲ್ಲಿ, ಭಾಷಾಡುವಂತ ವಾದ್ಯದಲ್ಲಿ, ಬರೆದಿರ್ತಕ್ಕಂಥ ಸಾಹಿತ್ಯದಲ್ಲಿ ತಪ್ಪು ದೋಷಗಳು ಆದ್ರೂ ಕೂಡ ಈ ಎರಡೂ ಕಲಾ ಸಂಘದವರು ಇವರು ಬಾಬಾನಗರದವರಲ್ಲ, ಇವರು ಕುಂಬಾರಿಯವರಲ್ಲ, ಕಾಸು ನಮ್ಮ ಯತ್ನಾಳ ಗ್ರಾಮದ ಮನೆ ಮಕ್ಕಳ ಅಂತ ತಿಳಿದು ನಮ್ಮಲ್ಲಿ ಮತ್ತು ಸರಜೋಡಿ ಕಲಾವಿದರಾಗಿರ್ತಕ್ಕಂಥ.
ಹೌದ ಏನು ಅಲ್ಲ ಹೇಳಿ ತಿಳ್ಕೊಂಡು
ತಪ್ಪನ್ನು ತೆಗೆದಿಟ್ಟು ಹೊತ್ತು ಹೊಂಡುತನ ಒಪ್ಪಣತಕ್ಕಂಥ ಸಿದ್ಧರ ಶಿವನಾಮವನ್ನು ಶಿವಕಾರ ಮಾತ್ರ ಮತ್ತೊಮ್ಮೆ ಎಲ್ಲರಿಗೆ ಬಂದು ಪಾದ ಮುಟ್ಟಿ ನಮಸ್ಕಾರ ಮಾಡುವುದಾಗಿದ್ರು ಕೂಡ ಈ ಮಾಯಕಾನ ನಿಮ್ಮೆಲ್ಲರ ಪಾದ ತಿಳ್ಕೊಂಡು ಇಲ್ಲಿ ಹರಿಚಿ ನಮಸ್ಕಾರಗಳನ್ನು ಅರ್ಪಿಸ್ತಾ ಇದ್ದೇನೆ.
ಏನ್ರಿಪ್ಪ? ಏ, ಏನು? ಹೌದು ಹೌದು ಹೌದಾ?
ಇಲ್ಲ ಆತ್ಮೀಯ ಬಂಧುಗಳೇ,
ಏನಾಯ್ತ್ರಿಪ್ಪ ಇನ್ನ?
ಏನೋ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ
ಏನ್ ಮಾಡ್ಯಾರಿಪ್ಪ?
ಯತ್ನಾಳ ಗ್ರಾಮದ ಎಲ್ಲಾ ಗುರು ಹಿರಿಯರು ಕೂಡಿಕೊಂಡು
ಕೂಡಿಕೊಂಡು
ಭಗವಂತ ಗುರು ಕರಿಸಿದ್ದೇಶ್ವರನ ಜಾತ್ರೆಯನ್ನು ಮಾಡಿ ಜಾತ್ರೆಯ ಜಾಗರಣೆಗೋಸ್ಕರವಾಗಿ ಎರಡು ಕಲಾ ಸಂಘಗಳನ್ನು ಬರಮಾಡಿಕೊಂಡಿರಿ.
ಮಾಡಿ ಕೊಡ್ಸ್ಯಾರಿಪ್ಪ, ಬಾಳ ಚಂದ ಕೊಡ್ಸ್ಯಾರ ಅವರು.
ಎರಡೂ ಕಲಾ ಸಂಘಗಳ ಯಾವ್ಯಾವ ಅಂತಕ್ಕಂಥದ್ದನ್ನ
ಯಾವ್ಯಾವ ಅನ್ನೋದು ಎಲ್ಲಿಂದ ಬಂದಾವ ಎಲ್ಲರಿಗೂ ಗೊತ್ತದ.
ಈಗಾಗಲೇ ನಮ್ಮ ಖ್ಯಾತ ಕಲಾವಿದ ಆಳಗಿ ಪಿಂಟು ಮಾಸ್ತರ ಬಹಳಷ್ಟು ತಮ್ಮೆಲ್ಲ ಉದ್ದೇಶಿಸಿ ಯಾವ್ಯಾವ ಮೇಳ ಹೆಂಗ ಬಂದವರು ಈಗಾಗಲೇ ಹೇಳೋಣ.
ಏನಂದ? ಜಾರಿಗೆ ನಾಳಿಗೆ
ಹೇಳಿದ ಮಾತೆ ಹೇಳಿ ಹೊಳ್ಳಿ ಜನರಿಗೆ ಬೇಸರ ಆಗುವುದು ಬೇಡ.
ವಾಯ್ತ ಬೇಡ ಅವ್ರಗತ್ತೆ ಮಾಸ್ತರ್ಗತ್ತೆ.
ಸರಜೋಡಿ ಕಲಾವಿದರು ತಾವೆಲ್ಲರೂ ಇಲ್ಲಿ ಗುರು ಹಿರಿಯರು ಕೂಡಿರಿ.
ಏನಂದ್ರಿಪ್ಪ?
ಸರಜೋಡಿ ಕಲಾವಿದರು ಪಿಂಟು ಮಾಸ್ತರ್ ಒಂದು ಮಾತನ್ನು ತಾವೆಲ್ಲರೂ ಕೇಳಿರಿ.
ಏನಂದ ಮಾಸ್ತರ?
ಬಾಬಾನಗರ ಮಾಳು ಮಾಸ್ತರ ಮೇಲಿದು ಹಿರಿ ಕಲಾವಿದರ ಮೇಲಿದು ದೊಡ್ಡ ಮೇಳ.
ಆಹಾ, ಏನ್ ಇಟ್ಟಿ ಗುರುವ.
ಈ ಕುಂಬಾರಿ ಗೇರಸಿದ್ದೇಶ್ವರ ಕಲಾ ಸಂಘ ಇದೊಂದು ಸಣ್ಣ ಮೇಳ ಅಂತ ಹೇಳ್ದವ.
ಇರ್ಲಿ ತಡ್ಕೊಯಪ್ಪ.
ಹೇಳಿ
ಹಾ,
ಅದಕ್ಕೆ ಹನ್ನೆರಡನೇ ಶತಮಾನದೊಳಗೆ ಅಣ್ಣ ಬಸವಣ್ಣ ಒಂದು ಕಡೆ ಮಾತು ಹೇಳ್ದ,
ಏನಂದ್ರಿಪ್ಪ ಮಾತಾ?
ನನಗಿಂತ ಕಿರಿಯರಿಲ್ಲ, ಶಿವ ಭಕ್ತರಿಗಿಂತ ಹಿರಿಯರಿಲ್ಲ ಅಂದವ.
ಹೌದು, ಏನಂದ?
ಏನಂದ? ವಿಶ್ವಗುರು ಬಸವಣ್ಣ ಅಂತೇಳಿ ಕರೆದವನಿಗೆ ಜಗಜ್ಯೋತಿ ಅಂತೇಳಿ ಕರೆದ್ರು.
ಹೌದಾ?
ಅಂತ ಗುರು ಬಸವಣ್ಣ ಹೇಳ್ದ, ನನಗಿಂತ ಕಿರಿಯರಿಲ್ಲ, ಶಿವ ಭಕ್ತರಿಗಿಂತ ಹಿರಿಯರಿಲ್ಲ ಅಂತ ಹೇಳ.
ಏನು ಹೇಳ್ಯಾರಿಪ್ಪ?
ಪಿಂಟು ಮಾಸ್ತರ, ಏನಿವತ್ತು ಬಾಬಾನಗರ ಮಾಳು ಹಿರಿ ಕಲಾವಿದರು ಅಂತೇಳಿ ಏನಿದ್ರು ಚಾರ್ಜ್ ಕೊಟ್ಟಿನವರು.
ಓ, ಏನ್ ತೆಗೆದೇವ್ ನಾಟಕ ಬೂಟ ಮತ್ತ
ಅದಕ್ಕೆ ಹೇಳ್ತಾರ ಹಿರಿಯರು ಹೇಳೋದು ಒಂದು ಕಡೆ ಮಾತ, ನಾನು ನಾನೆಂದು ರಾವಣ ಅಸುನೀಗಿದ.
ಏನತ್ತ?
ಪಿಂಟು ಮಾಸ್ತರ್ ಕೇಳಿ, ನಾನು ನಾನೆಂದು ರಾವಣ ಅಸುನೀಗಿದ, ನೀನು ನೀನೆಂದು ಅವರ ತಮ್ಮ ವಿಭೀಷಣ ಪಟ್ಟಕ್ಕೇರಿದ ಅಂತ ಹೇಳ್ಯಾರ.
ಟೀಚರ್ ನೋಡ್ರಿ ಕಡೆ. ಹೌದಾ? ಹೌದಾ?
ಅದು ಅಂತ ಹತ್ತು ಕಲಾವಿದರು ಹಾಳಾಗಿ ಹೋಗ್ಯಾರ.
ನಾವು ನೀವು ಯಾರಿರ್ತಪ್ಪ ಮಾಸ್ತರ್?
ಹೆಚ್ಚು ಮಾಡಿ ಮಂಗಳಾರತಿ ಮಾಡಿ ಚಾಲೆಂಜ್ ಕೊಟ್ಟು ಅಡಿಕೆ ಮಾಡೋ ಎಲ್ಲಿ ದೊಡ್ಡ ಸರ್ವಜ್ಞ ಮೊಮ್ಮಗನ, ಎಲ್ಲಿ ವೇದವ್ಯಾಸನ ಮೊಮ್ಮಗನ ಗೊತ್ತೈತಿ ಅಲ್ಲಕ್ಕ?
ಏನ್ ಚಾಲೆಂಜ್ ನೀನು? ಬರೀ ಚಾಲೆಂಜ್ ಚಾಲೆಂಜ್.
ಅಲ್ಲ, ನಿನಗೆ ಏನಾರ ಗೊತ್ತೈತಿ?
ಮನ್ಯಾಗ ನಮ್ಮ ತಂಗಿ ಮಾತು ಕೇಳಂಗಿಲ್ಲ.
ನೋಡು, ನಿನ್ನ ಕಡೆ ನೀವು ಒಂದು ಬಟ್ಟೆ ಮಾಡಿ ಮಂದಿಗೆ ತೋರಿಸಿಕತ್ರ ನಿನ್ನ ಕಡೆ ಮೂರು ಬಟ್ಟೆ ಇರ್ತಾವ, ಅದು ಮೊದಲು ತಿಳ್ಕೊಟ್ಟು ಮಾಸ್ತರ್.
ತಲೆಯಾಗಿಟ್ಕೋ ಮಾಸ್ತರ್ ಮುಂದಿನ ಸಂಜೆಗೆ.
ಇಲ್ಲಿ ಪುಣ್ಯಾತ್ಮರೇ, ಇನ್ನು ಬಹಳ ಮಾತಾಡಿ ನಮ್ಮ ಕೋಳಗೇರಿ ಅಪ್ಪ ಸ್ವಲ್ಪ ಕಾಕ ಅವರು ಇವ್ರು ಹಿಂಗೆ ಮಾತಾಡಿ ಕತ್ತಿ ಹೇಳಿ ಬೆಳಕು ಮಾಡ್ತಾರೆ ತಿಳ್ಕೊಂಡೆ ಮುಂದೆ ಬಂದಿಟ್ರು ಅವ್ರ ವಿಷಯ.
ಹಾ. ಏನಂದ್ರಿಪ್ಪ? ಬರಾಬರಿ ಮಾಡ್ಯಾರ ಅವ್ರು.
ಏನ್ ಇಟ್ರು ಅಂತ ಕೇಳಿದ್ರ, ನೀವು ಬಹಳಷ್ಟು ಮಾತಾಡಿ ಮಂದಿಗೆ ಮಳ ಮಾಡಬೇಡ್ರಿ, ಕತ್ತಿ ಹೇಳ್ಕೊತ ಬೆಳತನ ಕೂಡಬೇಡ್ರಿ.
ಏನಿತ್ರಿಪ್ಪ? ಅದೇ ಹೌದಾ?
ಒಳ್ಳೆ ಹಾಲು ಮತದ ವಿಷಯಗಳದಾವ, ಆ ಒಳ್ಳೆ ಹಾಲು ಮತದ ವಿಷಯಗಳನ್ನು ಜನರಿಗೆ ತಿಳಿಯುವಂಗ ಮಾತಾಡಿ ಅಂತಕ್ಕಂಥ ಮಾತನ್ನ ಬಹಳಷ್ಟು ಸ್ಪಷ್ಟವಾಗಿ ಹೇಳ್ಯಾರ.
ಅದಾವ ಅದಾವ. ಹಿರಿಯರು ಹೇಳಿಪ್ಪ. ಹೌದಾ?
ಅವ್ರು ಹೇಳಿದ ಕೂಡಲೇ ನೋಡ್ರಿ, ಆ ಡಂಬರಾಟ ಆಡ ಅಂತ ಕೇಳಿದ ಮಾತು ಕೇಳಿರ್ತಾವೆಲ್ಲರೂ ಲಕ್ಷ.
ಏನಂದ? ಏನಂದ?
ವಿಷಯ ಏನು ಕೇಳದ ಅಂತ ಕೇಳಿದ್ರ, ಜಾಗೃತಿಪುರ ಪಟ್ಟಣದಲ್ಲಿ ಶಿವಪಾರ್ವತಿಯರು ಇಳಿದರು.
ಏನ್ ಕೇಳಿದ್ ಮಾಸ್ತರ? ಹೇಳಿದ್ರು ಅಲ್ಲಿ.
ಪಾರ್ವತ ದೇವಿಗೆ ಮೋಹ ಹೆಚ್ಚಾಗಿ ಮಲಯಾಳ ಬಿದ್ದು, ಈ ಮಲಯಾಳ ವ್ಯರ್ಥ ಆಗಬಾರದು ಅಂತ ತಿಳ್ಕೊಂಡು ಆ ಮಣ್ಣು ಬಿದ್ದಿರ್ತ ಹಾಲು ಬಿದ್ದಿರ್ತಕ್ಕಂಥ ಜಾಗದೊಳಗೆ ಮಣ್ಣನ್ನು ಕಲಸಿ ಮಣ್ಣಿನಿಂದ ಎರಡು ಗೊಂಬೆಯನ್ನು ತಯಾರು ಮಾಡಿದ್ರು.
ಹೌದಾ? ಏನಾಯ್ತು? ಕಲಿಸಿ ಅಲ್ಲಿ.
ಮುದ್ದಾಯಿ ಮುದ್ದುಗೊಂಡ ಹೆಸರಿಟ್ಟರು.
ಹೌದಾ?
ಅದೇ ಮುದ್ದಾಯಿ ಮುದ್ದುಗೊಂಡಿಗೆ ಪರಮಾತ್ಮನೊಂದು ಜೀವಕಾಲ ತುಂಬಿಸಿ ಮುಂದೆ ಮುದ್ದಾಯಿ ಮುದ್ದುಗೊಂಡು ಬೆಳೆದ ಪ್ರಾಯಕ್ಕೆ ಬಂದ ಮೇಲೆ ಇಬ್ಬರದು ಬೆಳಗ ಬದಲು ಮಾಡಿ ಲಗ್ನ ಮಾಡಿದರು.
ತುಂಬಿಸಿ. ಹೌದಾ?
ಆ ಮುದ್ದಾಯಿ ಮುದ್ದುಗೊಂಡು ಆದಿಗೊಂಡ ಮಗ ಹುಟ್ಟಿ ಬಂದ.
ಹೌದಾ?
ಆದಿಗೊಂಡ ಆರು ಮಂದಿ ಕಡಿ ಹುಟ್ಟ ಮಗ ಉಂಡಾಡ ಶಿವಪದ್ಮಗೊಂಡ.
ಹೌದು.
ಉಂಡಾಡ ಶಿವಪದ್ಮಗೊಂಡ ಮಾನ್ಯ ಹೊಲದಾಗ ನೇಗಿಲಿ ಹೊಡಿತ.
ಅವಾಗ
ಅವ್ರ ಅಪ್ಪ ಆದಿಗೊಂಡು ಹೇಳಿ ಕಳಿಸಿದ್ದ, ಹೊಲ ಎಲ್ಲ ನೇಗಿಲಿ ಹೊಡಿತಾರೆ, ಮೂರು ಕಣ್ಣಿನ ಹುತ್ತಿಗೆ ನೇಗಿಲಿ ಹಚ್ಚಬೇಡ ಅಂತ ಹೇಳಿದ್ದ.
ಏನು ಹೇಳಿದ ಕಾಲಕ್ಕ
ಉಂಡಾಡ ಪದ್ಮಗೊಂಡು ವಿಚಾರ ಮಾಡ್ತಾನೆ, ನಮ್ಮಪ್ಪ ಬೇಡ ಅಂದಾನ, ಆ ಹುತ್ತಿನೊಳಗೆ ಏನಿರ್ಬೇಕಂತ ತಿಳ್ಕೊಂಡು ನೇಗಿಲಿ ಒಯ್ದು ಹುತ್ತಿಗೆ ಹಚ್ಚಿದ.
ಬೇಡ ನಾನು ತಿಳ್ಕೊಂಡು
ಹುತ್ತು ಹೊಡೆದು ಇಬ್ಬಾಗಾಯ್ತು. ಬಂದಿಗೆ ಸಾವಿರ ಭಾಗ್ಯ ಹೊರಗೆ ಬಂದು.
ಅಲ್ಲಿ. ಹೌದಾ?
ಇಲ್ಲಿ ಕೇಳ ಒಂದು ಮಾತು ನನಗ, ಬಂದಿಗೆ ಸಾವಿರ ಭಾಗ್ಯ ಹೊರಗೆ ಬಂದವೆಲ್ಲ ಗೋಡೆ ಮಾಡಿ ಹುತ್ತಿನೊಳಗೆ ಹಾಕಿ ಹಂಟ ಒಟ್ಟು ಸುಟ್ಟಾರ.
ಏನಂದ್ರಿಪ್ಪ? ಹಾ ಹಾ ಬಾಣ
ಕೇಳಬೇಕ, ಸುಟ್ಟ ಮೇಲೆ ಹಂಡ ಬಂಡ ಆಗ್ಯಾವ. ನಿನಗೆ ಯಾವ ಹಾಲು ಇತಿಹಾಸ ಹೇಳ್ದತ್ ನಿನಗ?
ತಲೆ ಕೆಟ್ಟೈತೆ.
ಅಲ್ಲ, ನಿನಗೆ ಯಾವ ಹೇಳ ಹತ್ತಿರ? ಇಲ್ಲಿ ಬಹಳಷ್ಟು ಮಂದಿ ಹಾಲು ಮಂದಿ ಹಿರಿಯರದಾರ, ವಿಷಯ ಎಲ್ಲರಿಗೂ ಗೊತ್ತದ.
ಹೌದು.
ಉಂಡಾಡ ಪದ್ಮಗೊಂಡು ಯಾವಾಗ ನೇಗಿಲಿ ಹಚ್ಚಿದ ನೋಡು, ಬಂಡಿಗೆ ಸಾವಿರ ಭಾಗ್ಯ.
ಅಲ್ಲಿ.
ಏನು ಬಂಡಿಗೆ ಸಾವಿರ ಭಾಗ್ಯ ಹೊರಗೆ ಬಂದವಲ್ಲಿ ಅವ ಆ ಹುತ್ತಿಗೆ ಬೆಂಕಿ ಹಚ್ಚಿದ ಬಿಟ್ಟು ಮಾತ್ರ ಇದು ಮೊದಲಿನಂತೆಯಾಗಿರ್ಲಿ. ಇನ್ನೊಂದು ಮಾತು ಕೇಳೋದೈತಿ ನಿನಗ.
ಏನ್ರಿಪ್ಪ?
ಉಂಡಾಡ ಪದ್ಮಗೊಂಡ ಕುರಿಗಳನ್ನೆಲ್ಲ ಹುತ್ತಿನೊಳಗೆ ಹಾಕಿದ.
ಹಾಕಿದ.
ಹಾಕಿ ಹೆಂಟ ಒಟ್ಟಿ ಮುಳ್ಳು ಕಂಟಿಗೆ ಬೆಂಕಿ ಹಚ್ಚಿದರೆ ಹಂಡ ಹೇಗ ಬಿಳಿವಾದು.
ಹೌದು.
ಕೈ ಈಗ ಸದ್ಯ ಜಗತ್ತಿನೊಳಗ ದನ ಕರ ಆಡ ಎಲ್ಲ ಅದಾವ.
ಹೌದು, ಅದ ಅದ.
ಅದಾವ. ಮತ್ತೆ ಅವಕ್ಕೆ ಯಾರು ಬೆಂಕಿ ಹಚ್ಚಿ ಹಂಡ ಹೈಗ ಬಿಳಿವು ಮಾಡತ್ತಿ?
ಏನ್ ತೆಗದಿ ಭೂತ?
ಹೌದಿಲ್ರಿ? ಇಲ್ಲಿ ಬಂದು ಬೆಂಕಿ ಹಚ್ಚ ತಿಳ್ಕೊಳು. ಮತ್ತೆ ಇವಕ್ಕೆಲ್ಲ ಯಾರು ಬೆಂಕಿ ಹಚ್ಚಿ ಹಂಡ ಹೈಗ ಮಾಡತ್ತಿ?
ಹೌದು.
ಇವನೇ ಮಾಡ್ದ ಯಾರು ಗೊತ್ತ?
ಎಂಟು ಮಾಸ್ತರ ಬಹಳಷ್ಟು ಲಕ್ಷ್ಯ ಇಟ್ಟು ಬಹಳಷ್ಟು ವಿಚಾರ ಮಾಡಿ.
ಹೌದಾ?
ಈಗ ನಾ ಯಾವಾಗ ಏನು ಪ್ರಶ್ನೆ ಕೇಳಬೇಕಾಗೈತಿ, ಇದನ್ನು ತಿಳ್ಕೊಂಡು ಕೇಳಬೇಕಾಗೈತಿ. ಇನ್ನು ಮುಂದೆ ಬಂದು ಮತ್ತೊಂದು ಮಾತು ಕೇಳದವ.
ಏನದ್ರಿಪ್ಪ?
ಶಿವ ಪಾರ್ವತಿಯವರು ಮುತ್ತಾಯಿ ಮುದ್ದುಗಳನ್ನು ತಯಾರು ಮಾಡಿದ್ರು. ಬೆಳಕು ಬೆಳೆದು ಪ್ರಾಯಕ್ಕೆ ಬಂದ್ರು. ಬೆಳಗ ಬದಲು ಮಾಡಿ ಲಗ್ನ ಮಾಡಿದ್ರು.
ಹೌದು.
ಲಗ್ನದೊಳಗೆ ಕಂಬಳಿ ಬೇಕಾಗ್ತದ. ಹಿಂಗೆ ಕೇಳಬೇಕಾ?
ಹಾ ಹಾ.
ಲಗ್ನಕ್ಕೆ ಮೊದಲು ಕಂಬಳಿ ಬೇಕಾಗ್ತದ.
ಹೌದು.
ಆ ಉಂಡಾರ ಯಾವ ಮುತ್ತಾಯಿ ಮುದ್ದುಗೊಂಡು ಲಗ್ನ ಆಗುವತ್ನಾಗ ಕಂಬಳಿ ಇತ್ತು ಅಥವಾ ಇಲ್ಲೋ, ಕಂಬಳಿ ಇತ್ತಂದ್ರ ಹಿಂದು ಕುರಿ ಇದ್ದು ಏನು ಅಂತ ಕೇಳದವ.
ಕಂಬಳಿ. ಹಾ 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 ಹಾ.
ಕೇಳಕ್ರಿ. ಏ ಪಿಂಟು ಮಾತ್ರ ಹಿಂದೂ ಕುರಿ ಬರೇ ಉಂಡಾಡು ಪಂದು ಅಟ್ಟೆ ಕುರಿ ಕಾಯ್ದಿಲ್ಲ. ಅವನು ಹಿಂದೆ ಕೇಳ ಕುರಿ ಬಂದಿಲ್ಲ. ಬ್ರಹ್ಮ ಕುರಿ ಕಾಯ್ದಾನ, ವಿಷ್ಣು ಕುರಿ ಕಾಯ್ದಾನ, ಮಹಾದೇವ ಕುರಿ ಕಾಯ್ದಾನ.
ಅದಾ.
ದಕ್ಷ ಬ್ರಹ್ಮನ ಯಜ್ಞದೊಳಗ ದ್ರಾಕ್ಷಾಯಣಿ ಯಾವತ್ತೇ ಅಲ್ಲ ವೀರಭದ್ರ ದೇವತಾನ ದಕ್ಷ ಬ್ರಹ್ಮ ಸಹಿತ ತಗರಿನ ತಲೆ ಹೆಚ್ಚಾರ. ಮತ್ತೆ ಕುರಿ ಇದ್ದು ಅಂತ ಏನತ್ತಿ ಯಾಕಪ್ಪ ಸಂಕಟ?
ಹೆಂಗ ಹೋ ಮಸ್ತರ?
ಅಲ್ಲಿ ಹಿಂದೂ ಕುರಿ ಇದ್ದು ಅಂತ ಇಲ್ಲತ್ತೀವ.
ಯಾರ ಮುಂದೆ ಕೇಳ್ದಂಗ ಕೇಳಬೇಡ ನಮ್ಗೇನು.
ಪದ್ಮಗೊಂಡಿನ ತೆಗೆದಿರ್ತಕ್ಕಂಥ ಕುರಿ ಯಾವಾಗ ಹುತ್ತಿಗೆ ಬಂದು ಯಾಕೆ ಪದ್ಮಗೊಂಡೆ ತೆಗಿಬೇಕಾಯ್ತು? ಹಿಂದೆ ಪ್ರಶ್ನೆ ಕೇಳು.
ಅವ್ರ ಸಂಶಯ ಬಂತ್ರಿ ಅವ್ರಿಗೆ.
ಇರ್ಲಿ.
ಅಲ್ಲ, ಹಿಂದೂ ಕುರಿ ಅದಾವ. ದಕ್ಷ ಬ್ರಹ್ಮನ ಯಜ್ಞದೊಳಗ ವೀರಭದ್ರ ದೇವರ ಯಾವ ದಕ್ಷ ಬ್ರಹ್ಮಗ ಟಗರಿನ ಹೆಚ್ಚಾರಿಲ್ರಿ? ಮತ್ತೆ ಕುರಿ ಇದ್ದು ಅಂದ್ರೆ ಹಚ್ಚಿರ್ಬೇಕಲ್ಲ.
ಗೊತ್ತಿಲ್ರಿ ಅವ್ರಿಗೆ. ಸುಮ್ ಕೇಳುದ್ರಿ, ಯಾರ ಕೇಳ್ತಾನ ಕೇಳ್ಕೊತ.
ಗೊತ್ತಿಲ್ಲ ಕೇಳ್ಬೇಕು.
ಇನ್ನೊಂದು ಮಾತ, ಬಂಡಗೌಡ ಸ್ವಾಮರಾಯ ಬಂಡಗೌಡ ಸ್ವಾಮರಾಯ ಅಂತ ಕರಿತೀರಿ.
ಇನ್ನೊಂದೇನ್ರಿಪ್ಪ? ಹಾ.
ಆ ಸೋಮರಾಯಗೌಡ ಅಂತ ಬಂಟತನ ಕೆಲಸ ನಿಮ್ಮಲ್ಲಿ ಏನು ಮಾಡ್ಯಾನ ಅಂತ ಕೇಳಾಕ್ರಿ.
ಹೌದು.
ದೈವ ವಿಚಾರ ಮಾಡಿ.
ಹಾ.
ಹಳ್ಳಿ ಅನುಮಾನ ಡಿಳ್ಳಿ ಭಾಷೆಯ ಪಟ್ಟಣದೊಳಗ ಸೌತಿ ಮಕ್ಕಳ ಪಾಲನೆ ಇತ್ತು.
ಹೌದಾ?
ಸೌತಿ ಮಕ್ಕಳ ಪಾಲನೆ ಇರ್ತಕ್ಕಂಥ ಸಂದರ್ಭದೊಳಗ ಬಿಲ್ಲಾಳ ಸೋಮರಾಯಗೌಡ ಸೊನ್ನಾರ ಚಿತ್ರ ಬಂದ ಏನು ಕಲ್ತಿದಾರ? ಬಂಗಾಳಿ ವಿದ್ಯಾ ಕಲ್ತಿಲ್ಲ, ಬಂಗಾಳಿ ದೇಶದ ವಿದ್ಯಾ.
ಹೌದಾ?
ಆ ವಿದ್ಯಾ ತಗೊಂಡು ಹೋಗಿ ಹಳ್ಳಿ ಬರನಾಡು ಡಿಳ್ಳಿ ಭಾಷೆಯ ಪಟ್ಟಣದೊಳಗ ಸೌತಿ ಮಕ್ಕಳ ಪಾದ ಸರಳ ಮಾಡೋಣ. ಏಳು ಮಂದಿ ಬಂಡರಿಗೆ ಮಣ್ಣು ಮುಖ್ಯಾನ. ಅಲ್ಲೇ ಆರು ಬಾರ ಬೆಡಗುಗಳನ್ನು ತಯಾರು ಮಾಡೋಣ ಹಾಲು ಮತ್ತಕ್ಕ. ಇದು ಅಲ್ಲಿ ಹಳ್ಳಿ ಬರನಾಡು ಡಿಳ್ಳಿ ಭಾಷೆಯ ಪಟ್ಟಣದೊಳಗ ಆ ಬಾಜ ಆಗಿರ್ತಕ್ಕಂಥ ಹುಲಿ ಕೋಲಿ ಒಳಗೆ ಹೋಗಿ ಹುಲಿ ಕೊಂದಾನ ಸೋಮರಾಯಗೌಡ. ಇನ್ನ ಪಂಡಿತನ ಕೆಲಸ ಏನು ಮಾಡಬೇಕಂತಿ? ಏಳು ಮಂದಿ ಬಂಡ್ರಿಗೆ ಹೊಡೆದಾನ, ಹುಲಿಗೆ ಹೊಡೆದು ಕೊಂದಾನ.
ಹೌದಾ? ಹೌದು.
ಇನ್ನ ಏನು ಪಂಡಿತನ ಕೆಲಸ ಮಾಡಬೇಕಂತಿ ಸೋಮರಾಯಗೌಡ?
ಬೇಕಲ್ಲ, ಏನು ಕೇಳಂಗಿಲ್ಲ.
ಇಂಥ ಬಂಡತನ ಕೆಲಸ ಮಾಡಂತೆ ಬಂಡಗೌಡ ಸೋಮರಾಯಗೌಡ ಅಂದಾರ ಅವನಿಗೆ.
ಹೌದು.
ಇಲ್ಲಿ ಇನ್ನೊಂದು ಮಾತು ಕೇಳೋಣ.
ಏನ್ರಿಪ್ಪ?
ಆ ತುಕಾಪ್ರಾಯಗೌಡ
ಏನು?
ಏಳ್ನೂರು ಬ್ಯಾಡ್ರು ಮುತ್ತಿಗೆ ಹಾಕಿ ಸಂಗಮನಾಥನ ಮುರಿಯೊಳಗೆ ಹೊಡೆದರು.
ಹೌದಾ?
ಚಟ್ಟ ಬ್ಯಾಡ್ರು ಮುಟ್ಟಿ ಹೊಡಿತಾರಂತೆ ತನ್ನ ತಾನೇ ಹೊಡ್ಕೊಂಡು ಧರಣಿಗೆ ಬಿದ್ದು ತುಕ್ಕಪ್ರಾಯಗೌಡ.
ಹೌದಾ?
ತುಕ್ಕಪ್ರಾಯ ಅಂತ ತಪ್ಪು ಹಿಂದೆ ಏನು ಮಾಡಿದ್ದ ಅಂತ ಕೇಳೋಣ. ಅಂತ ಮಾತು ಹೇಳ್ತೇನು.
ಏನ್ರಿಪ್ಪ?
ಬಾರಾಮತಿ ನಾಡಿಗೆ ತುಕ್ಕಪ್ರಾಯ ಮತ್ತು ಬಿಲ್ಲಾಳ ಸೋಮರಾಯಗೌಡದ ಏಳ್ನೂರು ಕಿಲ್ಲಾರಗಳನ್ನು ಮೆರೆಸುವಂತಹ ಸಂದರ್ಭದೊಳಗ ಮೇಲ್ನಾಡದ ಗೌಡರ ಬಾರಾಮತಿಗೆ ಬಂದಾಗ ಮೇಲ್ನಾಡದ ಗೌಡರ ಮನೆಯವರು ಇಸ್ರಿ ಮಲ್ಕವ ಇಸ್ರಿ ಮಲ್ಕವನ್ನ ಹಬ್ಬ ಹಾಕಿದ್ರು.
ಏನು ಏನಂತ? ಹೌದು.
ಆ ಹಬ್ಬ ಹಾಕಿರ್ತಕ್ಕಂಥ ಸಂದರ್ಭದಾಗ ರಂಗಿನ ಮೂಲಿ ಕೊಯ್ದು ತಗೊಂಡು ಹೋದ ಯಾರು?
ಯಾರು?
ಬಿಲ್ಲಾಳಗೌಡ ಸೋಮರಾಯ.
ಹೌದಾ?
ರಂಗಿನ ಮೂಲಿಯನ್ನು ತಗೊಂಡು ಹೋದ ನೋಡು. ಆ ರಂಗಿನ ಮೂಲಿ ಜೊತೆ ಇಸ್ರಿ ಮಲ್ಕವ ಬಂದಿವರು ಮನಿ ಸೇರಿದ್ರು. ಮುಂದೆ ಯಾವ ಬಾರಾಮತಿ ಗೌಡರಿಗೆ ಸೋಮರಾಯ ಮತ್ತು ತುಕ್ಕಪ್ರಾಯ ಕಾಡಾಡು ಶುರುವಾಯಿತು.
ಹೌದು, ಅವಾಗ
ಕಾಡಾಡು ಶುರುವಾದ ಸಂದರ್ಭದಾಗ ಆ ಇಸ್ರಿ ಮಲ್ಕವನ ಹಬ್ಬ ಈ ಬಂಡಗೌಡ ಸೋಮರಾಯ ಹಾಗೂ ತುಕ್ಕಪ್ರಾಯ ಇಸ್ರಿ ಮಲ್ಕವನ ಹಬ್ಬ ಹಾಕ್ತಾರ.
ಏನಾಯ್ತು?
ಹಬ್ಬ ಹಾಕಬೇಕಾದ್ರಲ್ಲಿ ಜಡಿ ಕೂಸಿನ ಆಹುತಿ ಕೊಡಬೇಕಾಗಿತ್ತು.
ಹೌದು.
ಜಡಿ ಕೂಸಿನ ಆಹುತಿ ಕೊಡಬೇಕಾಗಿರ್ತಕ್ಕಂಥ ಸಂದರ್ಭದೊಳಗ ಯಾವ ತಮಟಿಗಾರ ಹುಡುಗನ ಹುಡುಗನ ತಂದಲ್ಲಿ ಆಹುತಿ ಕೊಟ್ಟಾರ.
ಹೌದೇ?
ಆಹುತಿ ಕೊಟ್ಟ ಮೇಲೆ ತಮಟಿಗಾರ ಹುಡುಗನೇನು ಆಹುತಿ ಕೊಟ್ಟರು ನೋಡು, ಅವರ ತಾಯಿ ತಂದೆ ಸ್ವಾಮರಾಯ ಯಾವ ಸ್ವಾಮರಾಯ ಗೌಡ ಮತ್ತು ತುಕ್ಕಪ್ರಾಯ ಗೌಡ ನಮ್ಮ ಮಗನಿಗೆ ಹೊಡೆದಾನ.
ಹೌದಾ?
ಇಸ್ರಿ ಮಲ್ಕವನ ಹಬ್ಬ ನಮ್ಮ ಮಗನಿಗೆ ಹೊಡೆದಾರ ಅಂತೇಳಿ ತಮ್ಮಟಿಗಾರ ಹುಡುಗನ ತಾಯಿ ತಂದೆ ಹೋಗಿ ಬ್ಯಾಡ್ರಿಗೆ ಸುಪಾರಿ ಕೊಟ್ಟಾರ, ಇಂಥವ್ರನ್ನ ಹೊಡಿಬೇಕಂತ ಹೇಳಿ.
ಹೌದಾ?
ಅದರ ಸಂಬಂಧ ಸ್ವಾಮರಾಯ ಮತ್ತು ತುಕ್ಕಪ್ರಾಯ ಹೊಡಿಬೇಕಂತ ಬ್ಯಾಡ್ರು ಬೆನ್ನ ಹತ್ತಾರ ಪುಣ್ಯಾತ್ಮ. ನೀ ಕೇಳಿರ್ತಕ್ಕಂಥ ಪ್ರಶ್ನೆದ ಉತ್ತರ
ಹೌದು. ಹಿಂಗದಾವ ಹೇಳಿ ಕರೆಕ್ಟ್ ಅದಾವ.
ಹೌದಂದ್ರೆ ಯಾಕೆ ನೀ ಅಲ್ಲ, ನೀ ವಿಷಯ ಹೆಂಗ ಏನ್ರಿ
ಇಲ್ಲಿ ಪ್ರಶ್ನೆ ಕೇಳಿ ಉತ್ತರ ಹೇಳ್ತೇವ್ರಿ.
ಅವ್ರು ಎಷ್ಟು ಕೇಳ ಹೇಳ್ಬೇಕ್ರಲ್ಲ.
ಮತ್ತೆ
ಏನ ಅವೊಂದೆರಡು ಮಾತು ಕೇಳೋಣ, ನೀನು ಒಂದೆರಡು ಮಾತು ಕೇಳ್ತಾರೆ. ಯಾರಿಗೆ ಎಲ್ಲಾರು ಕೂಡ ಚಪ್ಪಲಿಗೆ ಹೊಡೆದ್ರಂದ್ರ ಸರಜೋಡಿ ಕಲಾವಿದ ಒಂದೆರಡು ಮಾತು ಕೇಳೋದೈತಿ. ಕೇಳೋದ್ರಿ?
ಕೇಳ್ರತ್ತ.
ಆ ನಮ್ಮ ಆಳಿಗೆ ಪುಟ್ಟು ಮಾಸ್ತರ್ ಒಂದು ಮಾತು ಏನು ಕೇಳೋದು ಕೇಳಿದ್ರ, ಯೋಗಿನಾಥ ಅಮೋಘ ಕೈಲಾಸದೊಳಗೆ ಹುಟ್ಟಿ ಬಂದ.
ಹೇಳ್ರಿಪ್ಪ. ಹೌದು.
ಮಾನವ ಉದ್ಧಾರಕ್ಕಾಗಿ ಮರ್ತ್ಯಲೋಕಕ್ಕೆ ಬರುವಂತ ಸಂದರ್ಭದೊಳಗೆ ಪರಮಾತ್ಮ ಹೇಳ್ದ, ಮಾನವ ಉದ್ಧಾರಕ್ಕೆ ನೀ ಮರ್ತ್ಯಲೋಕಕ್ಕೆ ಹೋಗ್ಬೇಕಾಗೈತಿ, ಏನ್ ಬೇಡ್ತಿ ಬೇಡು, ಬೇಡಿದ್ದು ಕೊಡ್ತೀನಿ, ತಗೊಂಡು ಹೋಗಿ ಮಾನವ ಉದ್ಧಾರ ಮಾಡಂದಾಗ ಅಮೋಘ ಮುತ್ಯ ಏನೇನು ಪಡ್ಕೊಂಡು ಬಂದ ಅಂತ ಕೇಳಿದ್ರ, ಮಳಿ ಕೀಲ ಬೆಳೆ ಕೀಲ ಪ್ರಸಾದ ಗಂಟು ಹೋಮದ ಕಂಬಳಿ ನೇಮದ ಬೆತ್ತ ಬಡವರಿಗೆ ಭಾಗ್ಯ ಬಂಜಿಗೆ ತೊಟ್ಲ ಮುಂದೆ ನಂದಿ ಹಿಂದೆ ತಂದಿ ಬೈಲು ಭೂತಾಳಸಿದ ಸಂಗಾಟ ಕರ್ಕೊಂಡು ಅಮೋಘ ಸಿದ್ಧಿ ಮರ್ತ್ಯ ಲೋಕಕ್ಕೆ ಇಳದ.
ಏನತ್ತ? ಬೇಡ. ಹೌದು. ಏನೇನ್ರಿಪ್ಪ? ಹಲ ಎಲ್ಲಿ? ಎಲ್ಲ
ಈ ಮರ್ತ್ಯ ಲೋಕಕ್ಕೆ ಇಳದ ಮೇಲೆ ನರಹಟ್ಟಿ ನಾಗರಾಯಗೌಡ ನಮ್ಮಗಳ ಪದ್ಮಾವತಿಯ ಲಗ್ನ ಆದ.
ಹೌದಾ? ಅವಾಗ
ಮುಂದೆ ನಾಲ್ಕು ಮಂದಿ ಮಕ್ಕಳು ಹುಟ್ಟಿ ಬಂದ್ರು. ನಾಲ್ಕು ಮಂದಿ ಹೊರಗಿನ ಮಕ್ಕಳು, ಮೂರು ಮಂದಿ ಪುಣ್ಯದ ಮಕ್ಕಳು ಅಮೋಘ ಮುತ್ಯಾಗ.
ಹೌದಾ? ಅವರು
ಅವತಾರ ದೇವೇಂದ್ರ ಬಿಹಾರಸಿದ ಆಚಾರ್ಯಗಳು ಸೋಮಣ ಮುತ್ತ ಕಡೆ ಹುಟ್ಟ ಕಣ್ಣು ಮುತ್ತ ಒಬ್ಬ ಹೆಣ್ಣು ಮಗಳು ರೇಣುಕಾದೇವಿ. ಇವರು ಹೊರಗಿನ ಮಕ್ಕಳು, ಪುಣ್ಯದ ಮಕ್ಕಳು ಮೂರು ಮಂದಿ.
ಮೂರು ಎಲ್ಲ ಯಾರ್ಯಾರು?
ತೆರವಾಡ ಮಂಗರಾಯ ಕರ್ಣಿ ಮಲ್ಕಾರ್ಸಿದ ಡೋಣದ ಮಾಸಿದ್ದಪ್ಪ.
ಹೌದಾ?
ಹೌದಿಲ್ಲ?
ಹೌದಾ?
ಈ ನಾಲ್ಕು ಮಂದಿಗೆ ಇಪ್ಪತ್ತೊಂದು ಮಂದಿ, ಇಪ್ಪತ್ತೊಂದು ಮಂದಿಗೆ ನೂರ ಒಂದು ಮಂದಿ, ನೂರ ಒಂದು ಮಂದಿಗೆ ಸಾವಿರದ ಏಳ್ನೂರು ಶತಕೋಟಿ ಸಿದ್ರು ಅಂತೇಳಿ ಹಿಂಗ ಅಮೋಘಸಿದ್ಧ ಮುತ್ತನ ಸಂಪ್ರದಾಯ ಬಂದೈತಿ.
ಮೂರ. ಹ್ಮ್ ಹೌದಾ?
ಇಲ್ಲೊಂದು ಮಾತು ಕೇಳೋತಿ ಕುಂಟು ಮಾಸ್ತರ್ಗ.
ಏನ್ರಿಪ್ಪ?
ಕೈಲಾಸದಿಂದ ತಂದಿರತಕ್ಕಂಥ ಹೋಮದ ಕಂಬಳಿಯನ್ನು ತೇರವಾಡ ಮಂಗರಾಯ ಒಯ್ದ, ಕರ್ಣಿ ಮಲ್ಕಾರ್ಸಿದ್ದ ಬೆತ್ತ ಒಯ್ದ, ಡೋಣದ ಮಾಸಿದ್ದಪ್ಪ ಪ್ರಸಾದ ಗಂಟು ಒಯ್ದ.
ಹೌದಾ? ಹೌದಾ? ಮೂರು ಮಂದಿ.
ಮುಂದಿನ ಹೊತ್ತು ಮುಂದೆ ಏನಾಗ್ತದೆ ಕೇಳಿದ್ರೆ, ಇಪ್ಪತ್ತೊಂದು ಮಂದಿ ಲಗ್ನ ಮಾಡ್ಬೇಕಾಯ್ತು.
ಹೌದು
ಇಪ್ಪತ್ತೊಂದು ಮಂದಿ ಲಗ್ನ ತಯಾರು ಮಾಡಿದ್ರು.
ಹೌದು
ಅದ್ರ ಒಳಗ ಒಂದಿಬ್ಬರು ಲಗ್ನ ಆಗಲಿಲ್ಲ.
ಹೌದು.
ಹತ್ತೊಂಬತ್ತು ಮಂದಿ ಲಗ್ನ ಮಾಡ್ಬೇಕಾಯ್ತು. ಇನ್ನೊಂದು ಮಾತು ಕೇಳೋಯ್ತು ನಿನಗ.
ಏನ್ರಿಪ್ಪ?
ಆ ಇಪ್ಪತ್ತೊಂದು ಮಂದಿ ಲಗ್ನ ತಯಾರು ಮಾಡ ಆ ಸಂದರ್ಭದೊಳಗ ಎಷ್ಟು ಮಂದಿದ ಬಿಟ್ರು, ಎಷ್ಟು ಮಂದಿದ ಲಗ್ನ ಮಾಡಿದ್ರು, ಆ ಎಲ್ಲಾ ಲಗ್ನದೊಳಗ ಕಂಬಳಿ ಎಲ್ಲಿದ ತಂದ್ರು?
ಹೌದಾ?
ನಿಮ್ಮಲ್ಲಿ ಕುರಿ ಇಲ್ಲ ಯಾಕ್ರಿ?
ಮತ್ತಾರ? ಹೌದು
ನಿಮ್ಮಲ್ಲಿ ಕುರಿ ಇಲ್ಲ, ನಿಮ್ಮಲ್ಲಿ ಯಾರು ಕುರಿ ಕಾಯಲಿಲ್ಲ.
ಹೌದು
ತಂದಿರ್ತಕ್ಕಂಥ ಹೋಮದ ಕಂಬಳಿ ತೇರವಾಡ ಮಂಗರಾಯ ಒಯ್ದ.
ಹೌದು.
ಇಲ್ಲಿ ಇಪ್ಪತ್ತೊಂದು ಮಂದಿ ಲಗ್ನ ತಯಾರು ಮಾಡ್ಯಾರ. ಇವ್ರೆಲ್ಲಾರು ಲಗ್ನದೊಳಗ ಕಂಬಳಿ ಬೇಕಾಗ್ತದ.
ಬೇಕಾ ಬೇಕಾ
ಇವರಿಗೆ ಕಂಬಳಿ ಎಲ್ಲಿದೆ ತಂದ್ರೆ ಯಾರು ಕೊಟ್ಟರು?
ಅನ್ನೋದು ಹೇಳ್ತಾರೆ.
ಬಿಡುಗಡೆ ಆಗ್ಬೇಕ್ರಿ ಅದು.
ಆಗಬೇಕು.
ಇದು ಒಂದು. ಇನ್ನು ಇನ್ನೊಂದು, ವೀರ ಮಲಕಾರ ಸಿದ್ಧ ಉಮದಿ ವೀರ ಮಲಕಾರ ಸಿದ್ಧ ಸುರ್ಪುರ ದಂಡ ಹೊಡೆದ.
ಏನ್ರಿಪ್ಪ? ಹೌದು
ಯಾಕ್ರಿ? ಸುರ್ಪುರ ದಂಡ ಹೊಡೆದ ಹನ್ನೆರಡು ಸಾವಿರ ದಂಡೆಲ್ಲ ತನ್ನ ಕಿರುಬಲ ಆವತ್ತಿ ಕೊಟ್ಟು ಹೊಳೆ ಜೀವಂತ ಮಾಡಿದ.
ಹೌದು.
ನಮ್ಮ ಅಣ್ಣ ಇಂಥ ಸಾಧನೆ ಮಾಡ ಅಂತ ತಿಳ್ಕೊಂಡು ತಂಗಿ ಗುಬ್ಬೆವ್ವ ಆ ಹತ್ತು ಬಾಲಿಗೆ ಹತ್ತು ಉಂಗುರ ತಗೊಂಡು ತುಂಬಾ ಆಯರಿ ತಗೊಂಡು ಎಲ್ಲಿಗೆ ಬಂದ್ರು?
ಏನ್ರಿ? ಯಾವ ಶಿವ? ಏನ್ರಿಪ್ಪ?
ಉಮದಿ ಗ್ರಾಮಕ್ಕೆ ಆಯರ ಮಾಡ್ಬೇಕಂತ ಹೊಂಟ.
ಹಾ ಹಾ
ಕರೆ ಗುಬ್ಬೆವನ ಗಂಡನ ಹೊಡೆದು ಕೊಂದವ ಯಾರು? ಮಲ್ಕಾರ್ಸಿದ್ದ.
ಹೌದಾ?
ಇಲ್ಲಿ ಒಂದು ಮಾತು ಕೇಳೋದೈತಿ ನಿನಗ.
ಏನ್ರಿಪ್ಪ?
ಮಲ್ಕಾರ್ಸಿದ್ದು ಗುಬ್ಬೆವನ ಗಂಡನ ಹೊಡೆದು ಕೊಂದಾನಂದ್ರ ಗುಬ್ಬೆವನ ಗಂಡ ಅಂತ ತಪ್ಪು ಏನು ಮಾಡಿದ್ದ?
ಬೇಕ್ರ?
ಯಾಕ್ರಿ?
ಬೇಕ ಕಾರಣ.
ಏನು ಇವನಿಗೆ ಸುಮಾರು ಅಂದಿತ್ತು, ಇವನಿಗೆ ಬೇದಿತ್ತು.
ಕೆಟ್ಟಂದಿದ್ದು.
ಎರಡನೇ ಮುಂದಿನ ಸಂಧಿಗೆ ಬಂದು ನಿಮ್ಮ ಅಣ್ಣಗೆ ಒಂದು ಬಳ್ಳಿಲ್ಲ, ಹತ್ತು ಉಂಗುರ ಯಾಕೆ ತಗೊಂಡಿದ್ದಿ, ಒಂದು ಉಂಗುರ ಕಡಿಮೆ ತಗೋಬೇಕಾಗಿತ್ತಂತಾನ. ಅದು ತಪ್ಪಲ್ಲ. ಯಾಕ್ರಿ? ಒಂದು ಬಲ ಅವಧಿ ಕೊಟ್ಟು ಹೊಳೆ ಜೀವಂತ ಬಣ ಒಂದು ಬಲ ಹೋಗ್ಯದ. ನಿಮ್ಮ ಅಣ್ಣಗೆ ಒಂಬತ್ತೇ ಬಳದವ, ಒಂಬತ್ತೇ ಉಂಗುರ ತಗೊಂಡ್ರು ತಪ್ಪೇನು?
ಹೌದು. ಇಲ್ಲ.
ಯಾಕ್ರಿ? ಮನ್ಯಾಗ ನಾಲ್ಕು ಮಂದಿ ಇದಾರ, ನಾಲ್ಕು ಮಂದಿಗೆ ಯಾರು ಐದು ಯಾಕೆ ತಗೊಂಡಿದ್ದು ಕೇಳಿದ ತಪ್ಪೇನ್ರಿ?
ಹೌದು. ಹಿಂಗ್ಯಾಂಗ್ರಿ?
ಕರೆ ಅವನು ಹೊಡೆದು ಕೊಲ್ಲುವಂತ ತಪ್ಪ ಅಂತ ಗುಬ್ಬೆವನ ಗಂಡ ಏನು ಮಾಡಿದ್ದ?
ಅನ್ನೋದು ಯಾರ?
ಎರಡು ಮಾತು ಕೇಳಿದೀವಿ.
ಹೌದು.
ನಿಮ್ಗೆ ಎಷ್ಟು ಭಗವಂತ ಬುದ್ಧಿ ಕೊಡ್ತಾನ ನೋಡು.
ಅಷ್ಟ.
ಪಿಂಟು ಮಾಸ್ತರ, ಇವತ್ತಿ ಎತ್ತಾಗ ನಾವು ನಿನ್ನ ಕುದುರೆ ಎಷ್ಟು ಓಡುತ್ತಿ ಓಡಿ ಕುದುರೆ ಮ್ಯಾಲ ಕೂತು ಮಗನ ಜಬರಿ ಅಂತ ಹಾಕ್ಲಿಕ್ಕಂದ್ರೆ ಇದು ಬಾಬಾನಗರ ಬರ್ಬೇಕಂತ ತಿಳ್ಕೊಂಡ್ಬಿಡಬೇಕ.
ಓಡ್ಲಿ, ಬೇಕಾದ ಓಡ್ಲಿ. ಇನ್ನು ಮೇಲೆ ಐತಿನ ಆಟ.
ಏನು ಮಾತಾಡ್ತಿ ಮಾತಾಡಬೇಕ.
ಬೇಕಾದಂಗ ಬಾ.
ಇನ್ನು ಬಹಳ ಮಾತಾಡಿ ದೈವಕ್ಕೆ ಬೇಸರ ಆಗ್ಲಾರ್ದೇನೆ ಯಥಾ ಪ್ರಕಾರ ನಾಲ್ಕು ಚಾಲ ಹಾಡಿ ಸರಜೋಡಿ ಕೆಲವರಿಗೆ ಬಲ ಹೋಗ್ತದ.
ಚಾನ್ಸ್.
ಸಭಾ ಶಾಂತಿ ರೀತಿಯಿಂದ ಆಲಿಸ್ಬೇಕಂತ ಹೇಳಿ.